ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 21ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ? ಸೊ ಇವಾಗ 21ನೇ ಕಂತಿನ ಹಣದ ಬಗ್ಗೆನೂ ಕೂಡ ಸರ್ಕಾರದಿಂದ ಲೇಟೆಸ್ಟಾಗಿ ಅಪ್ಡೇಟ್ ಸಿಕ್ಕಿದೆ. ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆಯಾ, ಯಾವ ದಿನದಂದು ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ತಿಳಿಸಿದ್ದಾರೆ ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಇವಾಗ 20ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಫೈನಲಿ ಮೂರನೇ ಹಂತದಲ್ಲೂ ಕೂಡ 20ನೇ ಕಂತಿನ ಹಣನ ರಿಲೀಸ್ ಮಾಡಿದ್ದಾರೆ. ಎಲ್ಲ ಜಿಲ್ಲೆಗಳಿಗೂ ಕಂಪ್ಲೀಟಾಗಿ ಬಿಡುಗಡೆ ಆಗಿದೆ. ಸೊ ಇದುವರೆಗೂ ಎಷ್ಟು ಪರ್ಸೆಂಟ್ ಜನರಿಗೆ ಬಂದಿದೆ, ಉಳಿದಂಥ ಫಲಾನುಭವಿಗಳಿಗೆಲ್ಲ ಎಷ್ಟನೇ ತಾರೀಕಷ್ಟರಲ್ಲಿ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ಪೆಂಡಿಂಗ್ ಹಣ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಮಾಡೋ ಒಂದು ಸಬ್ಸ್ಕ್ರೈಬೇ ನಮಗೆ ತುಂಬಾ ಖುಷಿಯಾಗುತ್ತೆ. ಸೊ ಹಾಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ ಪೆಂಡಿಂಗ್ ಹಣದ ಬಗ್ಗೆ ತಿಳ್ಕೊಂಬಿಡೋಣ. ಆ ಪೆಂಡಿಂಗ್ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಇವಾಗ 17ನೇ ಕಂತಾಗಿರ್ಬೋದು, 18ನೇ ಕಂತಾಗಿರ್ಬೋದು, ಹಾಗೆ 19ನೇ ಕಂತಾಗಿರ್ಬೋದು. ಸೊ ಇವಾಗ ಪೆಂಡಿಂಗ್ ಹಣ ಯಾರ್ದೆಲ್ಲ ಇದೆ, ಇವಾಗ ಪೆಂಡಿಂಗ್ ಹಣನ ಸರ್ಕಾರದಿಂದ ಕಳೆದ ಒಂದು 2-3 ದಿನದಿಂದ ಬಿಡುಗಡೆ ಮಾಡಿದ್ದಾರೆ. ಸಾಕಷ್ಟು ಜನರಿಗೆ 18ನೇ ಕಂತಿನ ಹಣ ಬಂದಿದೆ, 19ನೇ ಕಂತಿನ ಹಣ ಬಂದಿದೆ, ಹಾಗೆ 20ನೇ ಕಂತಿನ ಹಣನೂ ಕೂಡ ಬಂದಿದೆ. ಯಾರೋ ಒಬ್ಬರು ಕಮೆಂಟನ್ನು ಮಾಡಿದರೆ ನಮಗೆ 18, 19 ಕಂತು ಬಂದಿಲ್ಲ, ಇವಾಗ 20ನೇ ಕಂತು ಬಂದಿದೆ ಅಂತ ಹೇಳ್ಬಿಟ್ಟು, ಬಹುಶಃ ಅದು ಅವರಿಗೆ 20ನೇ ಕಂತಿನ ಹಣ ಬಂದಿರೋದಿಲ್ಲ, 18ನೇ ಕಂತಿನ ಹಣ ಬಂದಿರುತ್ತೆ. 19, 20 ಇನ್ನೊಂದು ವಾರದೊಳಗಡೆಯಾಗಿ ಖಂಡಿತವಾಗ್ಲೂ ನಿಮ್ಮ ಖಾತೆಗೆ ಬರುತ್ತೆ. ಪೆಂಡಿಂಗ್ ಇರುವಂಥ ಎಲ್ಲ ಹಣನೂ ಕೂಡ ರಿಲೀಸ್ ಮಾಡಿದ್ದಾರೆ. ಅಂದರೆ ಯಾರಿಗೆಲ್ಲ ಎಷ್ಟೆಷ್ಟು ಪೆಂಡಿಂಗ್ ಇದೆ, ಏನೂ ಸಮಸ್ಯೆ ಇಲ್ಲ, ನಿಮ್ಮ ಅಪ್ಲಿಕೇಶನ್ನು ಏನೂ ರಿಜೆಕ್ಟ್ ಆಗಿಲ್ಲ, ಬಟ್ ಆದರೂ ನಿಮಗೆ ಹಣ ಬರ್ತಾ ಇಲ್ಲ ಅನ್ನೋರಿಗೆ ಪೆಂಡಿಂಗ್ ಎಷ್ಟು ತಿಂಗಳಿದೆ ಎಷ್ಟು ತಿಂಗಳ ಹಣನೂ ಕೂಡ ಇವಾಗ ಒಟ್ಟೊಟ್ಟಿಗೆ ರಿಲೀಸ್ ಮಾಡ್ತಾ ಇದ್ದಾರೆ. ಅಂದರೆ ಒಂದೇ ಸರಿ ಬರೋದಿಲ್ಲ. ಕೆಲವ್ರು ಏನು ಅನ್ಕೊತಾರೆ, ಒಟ್ಟಿಗೆ ಬರುತ್ತೆ ಅಂತಂದರೆ ಇವಾಗ ಒಂದು 4 ಕಂತು ಬಂದಿರಲ್ಲ, 8,000 ಒಟ್ಟಿಗೆ ಬರುತ್ತೆ. ಸೊ ಈ ರೀತಿ ತಿಳ್ಕೊತಾರೆ. ಹಂಗೆ ಬರಲ್ಲ, ಇವತ್ತೊಂದು ಕಂತು ಬರುತ್ತೆ, ನಾಳೆ ಒಂದು ಕಂತು ಬರುತ್ತೆ, ಅಥವಾ ಇವತ್ತು ಬೆಳಗ್ಗೆ ಒಂದು ಕಂತು, ಸಂಜೆ ಒಂದು ಕಂತು, ಸೊ ಈ ರೀತಿಯಾಗಿ ಬರುತ್ತೆ. ಸೊ ಫೈನಲಿ ಪೆಂಡಿಂಗ್ ಇರುವಂಥ ಹಣ ಎಲ್ಲ ಕೂಡ ಇವಾಗ ರಿಲೀಸ್ ಮಾಡಿದ್ದಾರೆ. ನಿಜವಾಗ್ಲೂ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. 21ನೇ ಕಂತಿನ ಹಣ ಬಿಡುಗಡೆಗೂ ಮೊದಲು ನಾವು ಆ ಪೆಂಡಿಂಗ್ ಇರುವಂಥ ಹಣನೆಲ್ಲ ಕ್ಲಿಯರ್ ಮಾಡ್ತೀವಿ, ಅದಾದಮೇಲೆ 21ನ ರಿಲೀಸ್ ಮಾಡ್ತೀವಿ ಅಂತ ಮೊನ್ನೆ ತಾನೇ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ಸೊ ಹಾಗಾಗಿ ಅದು ಕೊಟ್ಟು 2 ದಿನಕ್ಕೆ ಪೆಂಡಿಂಗ್ ಹಣ ಎಲ್ಲ ಕೂಡ ರಿಲೀಸ್ ಆಗಿದೆ. ಸಾಕಷ್ಟು ಜನರಿಗೆ ಪೆಂಡಿಂಗ್ ಹಣ ಬಂದಿದೆ. ಯಾರಿಗೆಲ್ಲ ಬಂದಿಲ್ಲ ಇವಾಗ ಬರ್ತಾ ಇದೆ, ನಿಮ್ಮ ಅಕೌಂಟ್ಗಳನ್ನ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಪೆಂಡಿಂಗ್ ಹಣ ಬಂದಿಲ್ಲದೆ ಇರೋರಿಗೆ. ಓಕೆ, ಇದಿಷ್ಟ ಆಯಿತು. ಇನ್ನು 20ನೇ ಕಂತಿನ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. 20ನೇ ಕಂತಿನ ಹಣ ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಮೂರನೇ ಹಂತದಲ್ಲೂ ಕೂಡ 2 ದಿನ ಆಯಿತು ಮೂರನೇ ಹಂತದಲ್ಲಿ ಬಿಡುಗಡೆ ಆಗಿ. ಅಂತಂದರೆ ಇವಾಗ ಮೈಸೂರು, ಮಂಡ್ಯ, ಹಾಸನ್ನು, ಮಡಿಕೇರಿ, ಸೊ ಈ ಕಡೆ ಎಲ್ಲ ಬಂದಿರಲಿಲ್ಲ ಅಲ್ವಾ, ಈ ಕಡೆನೂ ಕೂಡ ಇವಾಗ ಒಂದು 2 ದಿನದಿಂದ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಬಟ್ ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದ್ರು ಕೂಡ ಬಟ್ ಫಲಾನುಭವಿಗಳು ಪಡೆದಿರುವಂಥ ಫಲಾನುಭವಿಗಳ ಸಂಖ್ಯೆ ತುಂಬ ಏನು ಜಾಸ್ತಿ ಇಲ್ಲ. ಒಂದು 50% ಅಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಇನ್ನು 20ನೇ ಕಂತಿನ ಹಣ ಜಮಾ ಆಗಿರುವಂಥದ್ದು. ಸೊ ಈ ಒಂದು ಪ್ರೋಸೆಸ್ಸು ತುಂಬಾ ಸ್ಲೋ ಇದೆ. ಆ ಕಳೆದ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಏನು ಸ್ವಲ್ಪ ಸ್ಪೀಡ್ ಇಲ್ಲ, ತುಂಬ ಸ್ಲೋ ಇದೆ. ಸೊ ಹಾಗಾಗಿ ಟೋಟಲ್ ಆಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ 20ನೇ ಕಂತಿನ ಹಣ ಕಂಪ್ಲೀಟಾಗಿ ಬಿಡುಗಡೆ ಆಗಿದೆ. ಬಹುಶಃ ಇನ್ನೊಂದು ವಾರದೊಳಗಾಗಿ ಆಲ್ಮೋಸ್ಟ್ ಒಂದು 90% ಅಷ್ಟು ಜನಗಳಿಗೆ ಬರುವಂಥ ಸಾಧ್ಯತೆಗಳಿದೆ. ವೆಯ್ಟ್ ಮಾಡಿ ನೋಡೋಣ. ಒಟ್ಟಿನಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ 20ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಖಂಡಿತವಾಗ್ಲೂ ಇನ್ನೊಂದು ಈ ಒಂದು ವಾರದೊಳಗಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ 20ನೇ ಕಂತಿನ ಹಣ. ತುಂಬ ಜನ ನಮಗಿನ್ನೂ ಕೂಡ ಬಂದಿಲ್ಲ, ಕೆಲವೊಂದಿಷ್ಟು ಜನ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ, ಕೆಲವೊಂದಿಷ್ಟು ಜನ ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸಿ ತಿಳಿಸಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ರು. ಸೊ ಬರುತ್ತೆ, ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ ಅಂದಮೇಲೆ ಖಂಡಿತವಾಗ್ಲೂ ನಿಮಗೂ ಕೂಡ ಬಂದೇ ಬರುತ್ತೆ. ಇವಾಗ 50% ಜನಗಳಿಗೆ ಹಾಕಿ ಇನ್ನು 50% ಜನಗಳಿಗೆ ಹಾಗೆ ಬಿಡೋಕ್ಕಾಗಲ್ಲ. 100% ಎಲ್ಲ ಜನಗಳಿಗೂ ಕೂಡ ಹಾಕ್ತಾರೆ, ಎಲ್ಲ ಫಲಾನುಭವಿಗಳಿಗೂ ಕೂಡ ಹಾಕ್ತಾರೆ. ವೆಯ್ಟ್ ಮಾಡಿ ಅಷ್ಟೇ, ಓಕೆನಾ? ಇನ್ನು 21ನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. 20ನೇ ಕಂತಿನ ಹಣ ಯಾರೆಲ್ಲ ಪಡ್ಕೊಂಡಿದ್ದಾರೆ ಆಲ್ರೆಡಿ, ಅವ್ರು 21ನೇ ಕಂತಿನ ಹಣನೂ ಕೂಡ ಯಾವಾಗ ಬರುತ್ತೆ, ಇದೇ ತಿಂಗಳಲ್ಲಿ ಬರುತ್ತಾ? ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು ಇನ್ನೊಂದು ವಾರದೊಳಗಡೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು, ಇನ್ನು ಒಂದು ವಾರನೂ ಕೂಡ ಆಗೋಯ್ತಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಕ್ಲಿಯರ್ ಆಗಿ ತಿಳಿಸಿರೋದು ಏನಪ್ಪಾ ಅಂತಂದರೆ, ಸದ್ಯಕ್ಕೆ 21ನೇ ಕಂತಿನ ಹಣ ಬಿಡುಗಡೆ ಆಗಲ್ಲ. ಅಂದರೆ ಪೆಂಡಿಂಗ್ ಹಣ ಏನಿದೆ ನೋಡಿ, ಯಾರಿಗೆಲ್ಲ ಎಷ್ಟೆಷ್ಟು ಕಂತು ಪೆಂಡಿಂಗ್ ಬರಬೇಕು, ಸೊ ಆ ಪೆಂಡಿಂಗ್ ಹಣಗಳೇ ತುಂಬ ಉಳ್ಕೊಂಡ್ಬಿಟ್ಟಿದೆ. ಇವಾಗ 19ನೇ ಕಂತಿನ ಹಣನೇ ನೀವು ನೋಡ್ಬೋದು, ಸಾಕಷ್ಟು ಜನರಿಗೆ ಇನ್ನೂ ಕೂಡ ಬಂದಿರಲಿಲ್ಲ. 20ನೇ ಕಂತಿನ ಹಣ ರಿಲೀಸ್ ಆದಮೇಲೆ ಅದು ಕೂಡ ಯಾರ್ದೆಲ್ಲ ಪೆಂಡಿಂಗ್ ಇತ್ತು ಅವ್ರಿಗೆಲ್ಲ ಬರ್ತಾ ಇದೆ. ಈಗ ಮತ್ತೆ ಕಳೆದ 2 ದಿನಗಳಿಂದ 18ನೇ ಕಂತಿನ ಹಣ, 17ನೇ ಕಂತಿನ ಹಣ, 19ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲಿಲ್ಲ ನೋಡಿ, ಆ ಪೆಂಡಿಂಗ್ ಹಣಗಳನ್ನ ಕ್ಲಿಯರ್ ಮಾಡ್ಕೊತಾ ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಈ ತಿಂಗಳಲ್ಲಿ ಪೆಂಡಿಂಗ್ ಹಣನ ಕ್ಲಿಯರ್ ಮಾಡ್ತಾರೆ ಅನಿಸುತ್ತೆ. ನಿಜವಾಗ್ಲೂ ಆ ರೀತಿ ಮಾಡಿದರೆ ಎಲ್ಲರಿಗೂ ಖುಷಿ ಆಗುತ್ತೆ. ಯಾಕಂದರೆ ಸಾಕಷ್ಟು ಜನರಿಗೆ ಪೆಂಡಿಂಗ್ ಹಣಗಳೇ ತುಂಬ ಉಳ್ಕೊಂಡ್ಬಿಟ್ಟಿದೆ. 16 ಆಗಿರ್ಬೋದು, 17 ಆಗಿರ್ಬೋದು, 18, 19, ಸೊ ಈ ರೀತಿ ಸಾಕಷ್ಟು ಕಂತುಗಳು ಬಂದಿಲ್ಲ. ಅವ್ರಿಗೆಲ್ಲ ಹಿಂಗೆ ಕ್ಲಿಯರ್ ಆಗಿ ನೆಕ್ಸ್ಟ್ ಮತ್ತೆ ಹೊಸದಾಗಿ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಪಾಪ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಪೆಂಡಿಂಗ್ ಹಣನ ಈ ತಿಂಗಳಲ್ಲಿ ಕ್ಲಿಯರ್ ಮಾಡ್ತೀವಿ, ಸದ್ಯಕ್ಕೆ 21ನೇ ಕಂತಿನ ಹಣನ ಬಿಡುಗಡೆ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ತಿಳಿಸಿರುವಂಥದ್ದು. ಸೊ ಹಾಗಾಗಿ ಆಲ್ಮೋಸ್ಟ್ ಅದನ್ನು ಕ್ಲಿಯರ್ ಮಾಡಿ ಆಮೇಲೆ ರಿಲೀಸ್ ಮಾಡ್ತಾರೆ ಅನಿಸುತ್ತೆ. ಈ ತಿಂಗಳಲ್ಲಿ ಬಹುಶಃ 30ನೇ ತಾರೀಕಷ್ಟರಲ್ಲಿ, ಅಂದರೆ ಎಕ್ಸ್ಪೆಕ್ಟೇಷನ್ ಮಾಡೋಕ್ಕಾಗಲ್ಲ, 100% ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಬಹುಶಃ ಅಷ್ಟರಲ್ಲಿ ಏನಾದರೂ ಪೆಂಡಿಂಗ್ ಹಣ ಎಲ್ಲ ಕ್ಲಿಯರ್ ಆಯಿತು ಅಂತಂದರೆ ಬಿಡುಗಡೆ ಆಗ್ಬೋದು. ಅಥವಾ ಜುಲೈ ಮೊದಲನೇ ವಾರದಲ್ಲಿ, ಎರಡನೇ ವಾರದಲ್ಲಿ 21ನೇ ಕಂತಿನ ಹಣ ಬಿಡುಗಡೆ ಆಗ್ಬೋದು ಅಂತ ಅನಿಸುತ್ತೆ. ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿರುವಂಥದ್ದು, ನಾವೆಲ್ಲ ಕ್ಲಿಯರ್ ಮಾಡಿ ಆಮೇಲೆ 21ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ನೀವು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ತೀರ, ಆಲ್ರೆಡಿ 21ನೇ ಕಂತಿನ ಹಣನೇ ಬಿಡುಗಡೆ ಆಗೋಗಿದೆ, ಇವತ್ತೊಂದು 15 ಜಿಲ್ಲೆಗೆ ಬಂದಿದೆ, ಒಂದು 20 ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನೂ ಕೂಡ 20ನೇ ಕಂತಿನ ಹಣನೇ ಕೇವಲ ಒಂದು 50% ಅಷ್ಟು ಫಲಾನುಭವಿಗಳಿಗೆ ಮಾತ್ರನೇ ಬಂದಿರುವಂಥದ್ದು. ಇನ್ನೂ 50% ಅಷ್ಟು ಫಲಾನುಭವಿಗಳಿಗೆ 20ನೇ ಕಂತಿನ ಹಣ ಬರಬೇಕು. ಅದರಲ್ಲಿ 21ನ ಹೇಗೆ ರಿಲೀಸ್ ಮಾಡ್ತಾರೆ ಹೇಳಿ? ಖಂಡಿತವಾಗ್ಲೂ ಬಿಡುಗಡೆ ಆಗಿಲ್ಲ. ನೀವು ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಒಂದು ವಾರ 15 ದಿನದಿಂದನೇ ಹಾಕ್ತಾ ಇದ್ದಾರೆ. 20, 21 ಎರಡು ಒಟ್ಟಿಗೆ ಬಿಡುಗಡೆ ಆಗೋಗಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದಿನ ಹೇಳಿದರು. ಇವಾಗ 21ನೇ ಕಂತಿನ ಹಣನೂ ಜಮಾ ಆಗೋದಕ್ಕೆ ಪ್ರಾರಂಭ ಆಗೋಗಿದೆ. ಇವತ್ತು ಇವಿಷ್ಟು ಜಿಲ್ಲೆಗೆ ಬರುತ್ತೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ, ನಿನ್ನೆ ಇಷ್ಟು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ಫೇಕ್ ಫೇಕ್ ನ್ಯೂಸ್ಗಳನ್ನ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಬಂದಿಲ್ಲ. ಹಾಗೇನಾದರೂ ಬಿಡುಗಡೆ ಮಾಡ್ತೀವಿ ಅಂತಂದರೆ ಖಂಡಿತವಾಗ್ಲೂ ಸರ್ಕಾರದಿಂದನೂ ತಿಳಿಸ್ತಾರೆ, ಅಥವಾ ಬಂದರೆ ಫಲಾನುಭವಿಗಳೇ ಕಮೆಂಟ್ ಮಾಡ್ತಾರೆ, 21ನೇ ಕಂತು ಕೂಡ ನಮಗೆ ಬಂತು, thank you ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟನ್ನು ಮಾಡ್ತಾರೆ. ಸೊ ಇನ್ನೂ ಕೂಡ 20ನೇ ಕಂತಿನ ಹಣ ಪಡೆಯುವಂಥ ಫಲಾನುಭವಿಗಳೇ ತುಂಬ ಜನ ಇದ್ದಾರೆ. ಸೊ ಆದರೆ 21ನ ಬಿಡುಗಡೆ ಮಾಡುವ ಸಾಧ್ಯತೆಗಳಿಲ್ಲ, ಮಾಡಿಲ್ಲ. ಆದರೆ ಖಂಡಿತವಾಗ್ಲೂ ನಾವು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀವಿ. ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಕರೆಕ್ಟು ಇನ್ಫಾರ್ಮೇಷನ್ನ ಕೊಡ್ತಾರೆ, ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ಫೇಕ್ ಇನ್ಫಾರ್ಮೇಷನ್ನ ಕೊಡ್ತಾರೆ. ಸೊ ಹಂಗಾಗಿ ಫೇಕ್ ಇರೋದನ್ನೆಲ್ಲ ನಂಬೋದಕ್ಕೆ ಹೋಗ್ಬೇಡಿ. ಇನ್ನೂ ಬಿಡುಗಡೆ ಆಗಿಲ್ಲ. ಹಂಗೇನಾದರೂ ಬಿಡುಗಡೆ ಆಯಿತು ಅಂತಂದರೆ ಖಂಡಿತವಾಗ್ಲೂ ಗೊತ್ತಾಗುತ್ತೆ. ಹಾಗೆ ಬಿಡುಗಡೆ ಹಂತಕ್ಕೇನಾದರೂ ಬಂದಿದೆಯಾ ಅಂತ ಚೆಕ್ ಮಾಡಿ ನೋಡೋಕೆ ಹೋದಾಗ ಅಲ್ಲಿ ಏನು ಕೂಡ ತೋರಿಸ್ತಾ ಇಲ್ಲ. ಸೊ ಹಾಗಾಗಿ ಸದ್ಯಕ್ಕೆ ಬಿಡುಗಡೆ ಆಗುವಂಥ ಸಾಧ್ಯತೆಗಳಿಲ್ಲ ಈ ತಿಂಗಳಲ್ಲಿ. ಬಹುಶಃ ಮುಂದಿನ ತಿಂಗಳು ಮೊದಲನೇ ವಾರ, ಎರಡನೇ ವಾರದಲ್ಲಿ ಖಂಡಿತವಾಗ್ಲೂ 21ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು 20ನೇ ಕಂತಿನ ಹಣನ ಪಡ್ಕೊಂಡಿರುವಂಥವ್ರು. ಸೊ ಹಂಗಾಗಿ ಅವರಿಗೆ ತಿಳಿಸ್ಬೇಕಾಗಿತ್ತು ಮಾಹಿತಿನ. ಇನ್ನೂ ಕೂಡ 21, 22 ಈ ಎರಡು ಕಂತಿನ ಹಣನ ಕೊಡಬೇಕಾಗುತ್ತೆ. ಏಪ್ರಿಲು ಮತ್ತು ಮೇ ಎರಡು ತಿಂಗಳದು. ಇವಾಗ 21ನೇ ಕಂತಿನ ಹಣ ಬಂದು ಏಪ್ರಿಲ್ ತಿಂಗಳದು, 22ನೇ ಕಂತಿನ ಹಣ ಬಂದು ಮೇ ತಿಂಗಳದು. ಸೊ ಈ ತಿಂಗಳು ಏನಾದರೂ ಮುಗೀತು, ಈ ತಿಂಗಳಲ್ಲೂ ಕೂಡ 21ನೇ ಕಂತಿನ ಹಣನ ಕೊಡಲಿಲ್ಲ ಅಂದರೆ ಮತ್ತೆ 3 ತಿಂಗಳು ಪೆಂಡಿಂಗ್ ಆಗುತ್ತೆ. ಏಪ್ರಿಲ್, ಮೇ, ಜೂನ್ ಮತ್ತೆ 3 ತಿಂಗಳದಾಗುತ್ತೆ. ಬಹುಶಃ ಮುಂದಿನ ತಿಂಗಳಲ್ಲಿ ಒಂದು ವಾರ ಎರಡು ಕಂತನ್ನ ಕೊಡ್ತಾರೆ. ಅಂದರೆ ತುಂಬ ಏನಾದರೂ ಸ್ಪೀಡಾಗಿ ಬರೋದಕ್ಕೆ ಸ್ಟಾರ್ಟ್ ಆಯಿತು, ಬೇಗ ಬೇಗ ಹಾಕಿದ್ರು, ಪ್ರೋಸೆಸ್ ಎಲ್ಲ ಸ್ಪೀಡ್ ಆಯಿತು ಅಂತಂದರೆ ಮುಂದಿನ ತಿಂಗಳಲ್ಲಿ ಎರಡು ಕಂತನ್ನ ಕೊಡಬಹುದು. ಹಾಗೆಯೇ ಏನಪ್ಪ ಅಂತಂದರೆ ಇವಾಗ 19, 20ನೇ ಕಂತಿನ ಹಣ ಏನೋ ವ್ಯತ್ಯಾಸ ಆಗಿದೆ, ಸ್ವಲ್ಪ ಮಿಸ್ಟೇಕ್ ಆಗಿದೆ, ಸೊ ಹಂಗಾಗಿ ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮೊದಲೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ರು. ಸೊ ಹಾಗಾಗಿ ಅವೆರಡು ಕಂತುಗಳು ಖಂಡಿತವಾಗ್ಲೂ ಲೇಟಾಗಿ ಬಂತು. 21ನೇ ಕಂತಿನ ಹಣದಲ್ಲಿ ಬಹುಶಃ ಆ ರೀತಿ ಆಗೋದಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಆಲ್ರೆಡಿ ಅದನ್ನು ಕರೆಕ್ಟಾಗಿ ಎಲ್ಲ ಲೆಕ್ಕಾಚಾರ ಮಾಡಿ ಬಿಲ್ಲಿಂಗಿಗೆ ಕಳಿಸ್ಕೊಟ್ಟಿದ್ದಾರೆ. ಸೊ ಹಂಗಾಗಿ ಅದರಲ್ಲೇನು ಡಿಲೇ ಆಗುವಂಥ ಸಾಧ್ಯತೆಗಳು ಕಾಣೋದಿಲ್ಲ. ನೋಡೋಣ, ಬಿಡುಗಡೆ ಆದಮೇಲೆ, ಅದು ಬಿಡುಗಡೆ ಆದಮೇಲೆ ಖಂಡಿತವಾಗ್ಲೂ ಆ ಕಂತು ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ಅಲ್ವಾ. ಸೊ ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಪೆಂಡಿಂಗ್ ಹಣ ಹಾಗೆ 20ನೇ ಕಂತು, 21ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಆಯಿತು. ಯಾರೆಲ್ಲ ವಿಡಿಯೋನ ನೋಡಿದ್ರ ಎಲ್ಲರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಪ್ಡೇಟೊಂದಿಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.